ಹೆಂಗ್ರಿವ?
ನಮ್ಮ ಪಾಲಿಗೆ ಸ್ಪರ್ಶ ಜ್ಞಾನ ಅದ.
ಹೌದ್ ಹೌದ್.
ಹೌದಿಲ್ಲ?
ಹೌದು.
ಜಗತ್ತಿನೊಳಗ ತಮ್ಮ ಶಬ್ದ ಜ್ಞಾನಕ್ಕಿಂತನೂ ಸ್ಪರ್ಶ ಜ್ಞಾನ ಬಹಳ ಶ್ರೇಷ್ಠ.
ಹಾ. ಬಾಳ ಶ್ರೇಷ್ಠ ಐತಿ.
ಹೆಂಗಪ್ಪ ಅಂತ ಕೇಳಿದ್ರ, ಏನೇ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಮೊದಲ ಸ್ಪರ್ಶ ಬೇಕು, ಆಮೇಲೆ ಆ ಶಬ್ದ ಬೇಕು.
ಹೆಂಗ್ರಿವ? ಹೌದು. ಹೌದ್ ಹೌದ್. ಹಾ. ಹೌದು.
ಇವತ್ತ ಸತ್ಯ ಶಿವಸ್ಥಾನ ನುಡಿಲಿಟ್ಟ ನಾವು ಭಾರಿಸ್ಲಕತ್ತೇವಪ್ಪ ಅಂತಂದ್ರ ಇದು ಮೊದಲ ಆಮೇಲೆ ಬರ್ತದ ಶಬ್ದ.
ಹಾ ಹಾ.
ಮೊದಲ ನಾವು ಅದಕ್ಕೆ ಏನು ಮಾಡಬೇಕು?
ಏನ್ ಮಾಡ್ಬೇಕ್ರಿವ?
ಸ್ಪರ್ಶ ಮಾಡಬೇಕು.
ಹೌದ್ ಹೌದು.
ಸ್ಪರ್ಶ ಮಾಡಿದೇವಪ್ಪ ಅಂತಂದ್ರ ಏನಾಗ್ತದ?
ಹಾ ಹಾ. ಏನಾಗ್ತದ?
ಅದರಿಂದ ಶಬ್ದ ಹೊರಗೆ ಬರ್ತದ.
ಹೌದ್ ಹೌದು.
ಇವತ್ತ ದೇವಿ ಜಾತ್ರೆ ಮಾಡ್ಯಾರಪ್ಪ ಅಂತ ಕೇಳಿದ್ರ ಆ ಎಲ್ಲಾನು ಇವತ್ತು ಏನು ಆಗ್ಯದ?
ಹಾ ಹಾ.
ಫಸ್ಟಿಗೆ ಸ್ಪರ್ಶ ಆಗ್ಯದ.
ಏನಾಗಿದ್ರಿವ? ಆಗ್ಯದ ಆಗ್ಯದ.
ಹೌದಿಲ್ಲ?
ಹೌದು.
ಅದಕ್ಕ ಇದು ಬಿಡು,
ಇದು ಬಿಡು, ಮುಂದಿಂದಿಡಿ
ಮಂದಿದೇನು
ಮಾತ. ಹಾ.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಹೆಚ್ಚಿಲ್ಲ ಕಮ್ಮಿ ಇವತ್ತ.
ಯಾಕ್ರಿವ? ಇವತ್ತ ನೋಡಿ ಕಮ್ಮಿ ಆಗೋದು ಈಗ.
ಆ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ವಿಷಯ ಆಮೇಲೆ ಬೆಳೆಸೋನು.
ಹೆಂಗ್ರಿವ? ಹಾ ಹಾ.
ಮತ್ತೆ ಅಮೋಘ ಸಿದ್ಧ ಗುರು ಸೋಮಲಿಂಗನ ಸೇವೆ ಹೆಂಗ ಮಾಡ್ತಿದ್ದ?
ಹಾ ಹಾ. ಹೆಂಗ್ ಮಾಡ್ತಿದ್ದ?
ಆಯ್ತು, ಹೆಂಗ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ಏಳು ಯುಗದಾಗ ಏಳು ತರ ಭಕ್ತಿ ಮಾಡ್ಯಾನ ನನ್ನಪ್ಪ ಮುತ್ಯ ಮೋಕ್ಷದ.
ಹೆಂಗ್ರಿವ?
ಎಲ್ಲರೂ ಲಕ್ಷ್ಯ ಕೇಳ್ರಿ ಮಾತ.
ಒಂದೊಂದ್ ಲಕ್ಷ ಕೊಟ್ಟು ಕೇಳ್ರತ್ ನಾವು.
ಏ ಹಂಗಲ್ಲ, ಹೆಂಗ ಏಳು ಯುಗದಾಗ ಏಳು ತರ ಭಕ್ತಿ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಅವು ಏಳು ಅವತಾರ ಯಾವ ಮುತ್ಯನು?
ಹೆಂಗ್ರಿವ? ಹೆಂಗ್ ಮಾಡ್ಯಾನ್ರಿವ? ಮುತ್ಯಾನು.
ಯಾವ ಯಾವ ಅಂಬ ಋಷಿ, ದೋಮ್ಯ ಋಷಿ, ರೋಮೇಶ್ವರ ಋಷಿ, ಅಡಿಕೇಶ್ವರ ಋಷಿ, ಹೋಗ ಋಷಿ, ಯೋಗ ಋಷಿ, ಹಿಂಗ ಏಳು ಯುಗದಾಗ ಒಂದೊಂದು ಅವತಾರವನ್ನ ತೊಟ್ಟು ಗುರು ಸೋಮಲಿಂಗನ ಸೇವೆ ಮಾಡ್ಯಾರ.
ಯಾವ್ಯಾವ್ರಿವ? ಹೌದ್. ಹಾ ಹಾ. ತೊಟ್ಟು ಹಾ. ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿವ?
ಆ ಅಡಿಕೇಶ್ವರ ಅವತಾರದೊಳಗ ಗುರು ಸೋಮಲಿಂಗನ ಭಕ್ತಿ ಹೆಂಗ ಮಾಡಿದ ಮುತ್ಯ ಮೋಕ್ಷದ?
ಹೆಂಗ್ರಿವ?
ದಿನ ಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದ.
ಹಾ ಹಾ.
ಎಷ್ಟು?
1001.
1001 ಹೂ ತಂದು ಪೂಜೆ ಮಾಡ್ತಿದ್ದ.
ಹೌದ್.
ಅವಾಗ ಏನಾಯ್ತು?
ಏನಾಯ್ತು?
ಒಂದು ದಿವಸ ಮುತ್ಯ ಮೋಕ್ಷದ ಹೂವಾರದ ಬುಟ್ಟಿ ಒಳಗ ಹಾಕೋತಿದ್ದ.
ಹಾ ಹಾ.
ಒಂದು ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ನೆಲಕ್ಕೆ ಬಿತ್ತು.
ಅವಾಗ ಏನ್ ಮಾಡಿದ ಅಮೋಘಸಿದ್ಧ? ನೋಡ್ಲಾರದ್ರ ಮೇಲೆ ತಪ್ಪಿ ಕಾಲಿಟ್ಟ.
ಆಹಾ.
ಎಟ್ಟ ಕಾಲಕ್ಕ ತಳಬಿದಂತ ಹೂವ ಕೈಯಾಗ ಹಿಡಿದು ನೋಡ್ತಾನ, ಹೂವೆಲ್ಲ ಬಾಡಿ ಇರ್ತದ.
ಹೌದು.
ಬಾಡಿ ಹೂವನ್ನು ಗುರುವಿಗೆ ಎರ್ಸಬಾರ್ದಂತ ತಿಳ್ಕೊಂಡು ಆ ಹೂವ ಅಲ್ಲಿ ಹೋಗೋದು ಏನ್ ಮಾಡಿದ?
ಹಾ ಹಾ. ಏನ್ ಮಾಡಿದ?
ಬರೇ 1000 ತಗೊಂಡು ಗುರುವಿನ ಸೇವಕ ತಗೊಂಡದ.
ಹೌದು.
ಅವಾಗ ಗುರು ಸೋಮಲಿಂಗ ಗಾರಗನ್ನ ಗುಂಗರ ಮೀಸಿ ಬಂಗಾರ ಜಡಿಬಿಟ್ಟು ಕೇಳ್ತಾನ, ಏ ಅಮೋಘ ಸಿದ್ಧ, ದಿನ ಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದಿ, ಇವತ್ತು ಯಾಕೆ ಒಂದು ಹೂ ಕಮ್ಮ ತಗೊಂಬಂದಿ, ನನ್ನ ಪೂಜೆ ನಿನಗೆ ಬ್ಯಾಸರ ಐತೆ ಅನ್ನೋದ ಯಾರು?
ಏನ್ ಮಾಡದರಿವ? ಏನಂತ? ಹೌದು. ಹಾ ಹಾ. ಯಾರು?
ಗುರು ಸೋಮಲಿಂಗ.
ಹೌದ್
ಅವಾಗ ಅಂಶದ ಮತ್ತೆ ಹೇಳ್ತಾನ, ಯಪ್ಪ ದಿನ ಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದ ಖರೆ, ಇವತ್ತು ಏನೋ ಒಂದು ಹೂ ಕಂಬಿದ್ದದ ನೋಡು, ಆ ಹೂವಿನ ಬಾಗಿಲು ನನ್ನ ರುಂಡಾನೆ ಕಡ್ದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೇನೆ ಅಂತೇಳಿ ಏನ್ ಮಾಡಿದ?
ಏನತ್ರಿವ? ಹಾ ಹಾ. ಹೌದು. ಏನ್ ಮಾಡ್ದ ಇವ?
ಅಮೋಘ ತನ್ನ ರುಂಡ ಕಡ್ದು ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ.
ಹಾ ಹಾ.
ಗುರು ಸೋಮಲಿಂಗ ಆಶೀರ್ವಾದ ಮಾಡಿದ.
ಹೌದು.
ಏನಂತ ಮಾಡಿದ?
ಏನಂತ ಮಾಡಿದ?
ನಿನ್ನ ಪಾದ ಪಾದಗಟ್ಟೆಯಲ್ಲಿ ಶರೀರ ಗುಡಿ ಮುಂದೆ ಆಲಗಂಬಾಗ್ಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗ ಮೀರ್ಲಿ ಅಂತ ಹೇಳಿ ಗುರು ಸೋಮಲಿಂಗ ಆಶೀರ್ವಾದ ಮಾಡಿದ.
ಹಾ ಹಾ. ಹೌದು. ಹಾ ಹಾ.
ಅಂತ ಭಕ್ತಿ ಯಾರು ಮಾಡಿದ್ರು?
ಯಾರಿವ?
ನನ್ನಪ್ಪ ಮೋಕ್ಷದ ಮಾಡ್ಯಾನ.
ಹೌದು.
ಅದಕ್ಕ ಇರ್ಲಿ, ಜಗತ್ತದೊಳಗ ತಮ ಸ್ಪರ್ಶ ಜ್ಞಾನ ಹೆಂಗ ಶ್ರೇಷ್ಠ ಹೇಳುದದ.
ಇರ್ಲಿ. ಏನಾಯ್ತು? ಹೆಂಗ್ರಿವ?
ಯಾವ ತಮ ನನ್ನಪ್ಪ ಮನ್ಯ ಮಾಳಿಂಗರಾಯನ ಗುರು ಯಾರು?
ಹಾ ಹಾ. ಯಾರಿವ?
ಬೀರದೇವರ.
ವೀರಣ್ಣ ದೇವರ.
ಗುರು ಬೀರದೇವರು ಭಕ್ತಿ ಮಾಡ್ತಿದ್ದ ಮನ್ಯ ಮಾಳಿಂಗರಾಯ.
ಹೌದು.
ಆ ಹೋಮದಾಗಿ ಏನಾಗಿತ್ತು? ಕೈಲಾಸಕ್ಕೆ ಹೋಗಿ ಮುಟ್ಟಿತ್ತು.
ಹೌದು ಹೌದು.
ಹೋಮದಾಗಿ ಕೈಲಾಸಕ್ಕೆ ಹೋಗಿ ಮುಟ್ಟಿತ್ತು.
ಹಾ ಹಾ.
ಅವಾಗ ಏನಾಯ್ತು?
ಏನಾಯ್ತು?
ಪಾರ್ವತಿ ಮನಸ್ಸೊಳಗ ಬಂತು, ಇಂಥ ಭಕ್ತಿ ಯಾರು ಮಾಡಕತ್ತಾರ ಭೂಮಿ ತಲೆ ಮ್ಯಾಗ, ಅವನಿಗೆ ನೋಡಿ ಬರೋಣ ಒಂದು ಹಠ ತೊಟ್ಲ ಯಾರು?
ಏನತ್ರಿವ? ಹೌದು. ಪಾರ್ವತಿ.
ಪಾರ್ವತ ದೇವಿ.
ಹೌದು ಹೌದು.
ಅವಾಗ ಏನಾಯ್ತು?
ಏನಾಯ್ತು?
ಶಿವ ವಿಚಾರ ಮಾಡಿದ, ನಾವು ಹಿಂಗ ಹೋದ್ರ ಮಾಳಿಂಗರಾಯ ನಮಗ ಪುನಃ ಹಿಡಿತಾನ, ಬೇರಪ್ಪ ತೊಟ್ಟು ಹೋಗೋಣಂತೇಳಿ ಏನು ಮಾಡಿದ್ರು?
ಏನತ್ರಿವ? ಹಾ ಹಾ. ಏನ್ ಮಾಡಿದ್ರು?
ಬೇರಪ್ಪ ತೊಟ್ರು ಇಬ್ಬರಿಗೆ ಮಾರೋಗ ಬಡ್ದಿತ್ತು.
ಹೌದು.
ಮೈಯನ್ನೆಲ್ಲ ಕಿವಾರತ್ತು ಸೋರ್ತಿತ್ತು. ಕಾಂತ್ರ ಕಟ್ಟಿ ಒಳಗ ಇಳಿದ್ರು.
ಹಾ ಹಾ.
ಆ ಏನಾಯ್ತು?
ಏನಾಯ್ತು?
ನನ್ನಪ್ಪ ಮನ್ಯ ಮಾಳಿಂಗರಾಯ ಗುರುವಿನ ಸೇವಕ್ ಹೋಗುವಂತ ಟೈಮದೊಳಗ ಅವರಿಗೆ ನೋಡಿ ಹೇಳ್ತಾನ ಮಾಳಿಂಗರಾಯ ಮನದೊಳಗ ವಿಚಾರ ಮಾಡಿದ, ಇವರಿಗೆ ನಾ ಸ್ವಚ್ಛ ಮಾಡ್ಬೇಕಂತ ತಿಳ್ಕೊಂಡ ನೀರದ ಜಾಗಕ್ಕೆ ಹೋಗಿ ಅವರಿಬ್ಬರಿಗೆ ಶಿವ ಪಾರ್ವತಿಯರಿಗೆ ಕುಂದ್ರಿಸಿ ಏನ್ ಮಾಡಿದ?
ಏನಾಯ್ತ್ರಿವ? ಏನಂತ? ಹೋಗಿ ಏನ್ರಿವ?
ಕಿವಾರಂತ ಸ್ವಚ್ಛ ಮಾಡ್ಬೇಕಂತ ಹೇಳಿ ಆ ಕೈ ಹಿಡಿದ ಜಗ್ಗಿದ ಕೈ ಕಿತ್ತು ಬಂತು, ಕಾಲು ಹಿಡಿದ ಕಾಲು ಕಿತ್ತಿ ಬಂತು, ಲಾಸ್ಟಿಗೆ ರೌಂಡ್ ಹಿಡಿದ ರೌಂಡ್ ಕಿತ್ತಿ ಬಂತು.
ಹಾ ಹಾ. ಹೌದು ಹೌದು. ಹಾ ಹಾ.
ಮಾಳಿಂಗರಾಯ ಏನು ವಿಚಾರ ಮಾಡಿದ?
ಏನ್ ಮಾಡ್ದ ಇವ?
ಇದು ಹಿಂಗಾದ್ರೂ ಹೋಗುದಿಲ್ಲ ಅಂತ ಹೇಳಿ ಏನ ಮಾಡಿದ?
ಹೇಳಿ. ಏನ್ ಮಾಡ್ದ?
ತನ್ನ ನಾಲಿಗೆಲೆ ಶಿವ ಪಾರ್ವತಿಗೆ ಏನು ಮಾರೋಗ ಬಡದು ಕಿವಾರಂತ ಸೋರ್ತಿತ್ತು ನೋಡು, ತನ್ನ ಮಾಳಿಂಗರಾಯನ ನಾಲಿಗೆಲೆ ಏನ ಮಾಡಿದ?
ಹೌದು.
ಚರ ಚರದ ನೆಕ್ಕಿ ಬಿಟ್ಟ,
ನೆಕ್ಕಿ ಬಿಟ್ಟ ಇಡೀ ದೇಹನೇ.
ಇಡೀ ದೇಹನ ನೆಕ್ಕಿ ಬಿಟ್ಟ.
ಹೌದು.
ಅದು ಎಲ್ಲಾ ಮಾರೋಗ ಏನಾಯ್ತು?
ಆಹಾ.
ವಾಪಸ್ ಮಾಳಿಂಗರಾಯ ಹತ್ತಿತ್ತು.
ಹತ್ತಿತು.
ಇಲ್ಲಿ ಹೇಳೋದ ಮಾತ, ಮೊನ್ನೆ ಮಾಳಿಂಗರಾಯ ಆ ಬರೇ ಏನು ಮಾಡಿದಪ್ಪ, ಶಬ್ದ ಮಾಡಿದಪ್ಪ ಅಂತಂದ್ರ ಅಲ್ಲಿ ಅವ್ರ ಮಾರೋಗ ಹೋಗ್ತಿದ್ದೇನು.
ಏನಂತ? ಹಾ ಹಾ. ಹೌದು. ಹೊಕ್ಕಿದ್ಲವ್ವ.
ಅಲ್ಲಿ ಏನು ಮಾಡ್ಯಾನ?
ಹಾ ಹಾ.
ಶಿವ ಪಾರ್ವತಿಯರಿಗೆ ಸ್ಪರ್ಶ ಮಾಡ್ಯಾನ.
ಮಾಡ್ಯಾನ.
ಹೆಂಗ ಸ್ಪರ್ಶ? ಅವನ ನಾಲಿಗೆಲಿ ಕಿವ ರಕ್ತ ನೆಕ್ಕ್ಯಾನ.
ಅಲ್ಲಿ ಸ್ಪರ್ಶ ಆಯ್ತು, ಇಲ್ಲಿ ಸ್ಪರ್ಶ ಜ್ಞಾನ ಶ್ರೇಷ್ಠ ಅಂತ.
ಹೌದ್ ಹೌದ್. ಹೌದ್.
ಅದನ್ನೇ ಏನಾಯ್ತು?
ಏನಾಯ್ತು?
ಮಾಳಿಂಗರಾಯಿಗ ಅದು ಹತ್ತಿತ್ತು. ಮಾಳಿಂಗರಾಯ ಏನ ಮಾಡಿದ?
ಏನ್ರಿವ?
ದಿನಂಪ್ರತಿ ಹೋಗಂಗ ಗುರುವಿನ ಗುರು ಬೀರದೇವ್ರ ಸೇವಕ ಹೋದ.
ಹಾ ಹಾ.
ಅವಾಗ ಗುರು ಬೀರದೇವರ ಗದಿಗೆ ಮೇಲೆ ಕೂತ ಹೇಳ್ತಾನ, ಎಲ್ಲೋ ಮಾಳಪ್ಪ, ನಿನ್ನ ಮೈ ಎಷ್ಟು ಹೊಲಸಾಗಿದೆ, ಎಷ್ಟು ಹೊಲಸನ್ನ ಅರ್ಲಕತ್ತಿದೋ, ಗುಡಿ ಬಿಟ್ಟು ಹೊರಗೆ ಹೋಗಂದ.
ಏನಂತ? ಹಾ ಹಾ. ಹೌದು. ಹಾ ಹಾ.
ಏನು?
ಗುಡಿ ಬಿಟ್ಟು ಹೊರಗೆ ನಿಂದ್ರು.
ಗುಡಿ ಬಿಟ್ಟು ಹೊರಗೆ ಹೋಗಂದ. ಅವಾಗ ಮೊನ್ನೆ ಮಾಳಿಂಗರಾಯ ಏನ ಮಾಡಿದ?
ಏನು ಮಾಡಿದ?
ತನ್ನ ಗುರುವಿನ ಬಳಿ ಇರ್ತಕ್ಕಂಥ ಅಲಗ ತಗೊಂಡು ಹೊಟ್ಟೆ ಹೊಡ್ಕೊಂಡು ಅವನ ಕೈಯೊಳಗಿರ್ತಕ್ಕಂಥ ಏನ್ ಮಾಡಿದ?
ಹಾ ಹಾ.
ಹೊಟ್ಟೆಯಾಗಿರ್ತಕ್ಕಂಥ ಕಲ್ಲು ತಗೊಂಡು ಮುಂಗೈಗೆ ಸುತ್ತಕೊಂಡ.
ಹೌದು.
ಮುಂಗೈಗೆ ಸುತ್ತಕೊಂಡು ಏನಾಯ್ತು?
ಏನಾಯ್ತು?
ಬೆನ್ನಿಲೆ ಬೆಳಕು ತೋರಿಸಿದ. ಏನಪ್ಪಾ ಅದಕ್ಕಿದ್ರ ಗದಿಗೆ ಮೇಲೆ ನಿಂತ ಬೀರದೇವರ ಗದಗದ ನಡಲತ್ತ.
ಹಾ ಹಾ. ನಡಗಲಕತ್ತ.
ಬೀರದೇವರ ನಡಗಬೇಕಾದ್ರೆ ಇಲ್ಲಿ ಶಬ್ದದ ಏನಾಗಿದೇನು?
ಏ ಆಗಿಲ್ರಿವ.
ಏನ ಮಾಡ್ಯಾನ? ಅಲಗ ತಗೊಂಡು ಹೊಟ್ಟೆಯಾಗ ಹೊಡ್ಕೊಂಡಾನ.
ಹಾ ಹಾ.
ಅಲಗಕ್ಕವ ಸ್ಪರ್ಶ ಮಾಡ್ಯಾನ, ಬೆನ್ನಿಲೆ ಬೆಳಕು ತೋರ್ಯಾನ.
ಹೌದು. ತೋರ್ಯಾನ.
ಹೌದಿಲ್ಲ? ಅದಕ್ಕ ಜಗತ್ತದೊಳಗೆ ಹೆಂಗಪ್ಪ ಅಂತ ಕೇಳಿದ್ರ,
ಹಾ ಹಾ. ಹೆಂಗ್ರಿವ?
ಅದೇ ನಿನಗೊಂದು ಮಾತು ಹೇಳದ.
ಏನ್ ಮಾತ?
ಏನ್ ಹೇಳೋದ?
ಏನ್ರಿವ?
ನಾವಿಲ್ಲಿ ಶಬ್ದ ಮಾಡಕತ್ತೀವ್ರಿ, ನಿದ್ದೆ ಬರ್ತದ ಕರೆ.
ನಿದ್ದೆ ಬಂದದಿಲ್ಲಿ.
ಸ್ಪರ್ಶ ಮಾಡಿದೀವಂದ್ರ ಹೌದಿಲ್ಲ?
ಅವ ಯಾತರ ಇರ್ತಿದ್ದ? ಇಲ್ಲೇ ಇಟ್ಟೆ ತಿಳ್ಕೋಬೇಕು.
ಇಟ್ಟೆ ತಿಳ್ಕೊಬೇಕಾಗ್ಯದ.
ಹೌದು.
ಮೊದಲ ಜಗತ್ತದೊಳಗ ಏನೋ ಸ್ಪರ್ಶ, ಆಮೇಲೆ ಶಬ್ದ.
ಸ್ಪರ್ಶ, ಶಬ್ದ. ಆಗಲೇ ಹೋಗ್ಬೇಕಾಗಿ ನಿಮ್ಗೆ ಗೊತ್ತಿದ್ಲು.
ಮಾಡ್ಕೊಳತ್ತಿಲ್ಲ
ಹೆಂಗೆ ಎಳಕ್ ಹೋಗಿದ್ಲು.
ಇರ್ಲಿ.
ಹೌದು.
ಅಕ್ಕಿ ಏನಾರ ಸ್ಪರ್ಶ ಮಾಡ್ಲತ್ತೀವಿ, ಕೆಲಸ ಮಾಡ್ಲತ್ತಿಲ್ಲಪ್ಪ ಅಂತಂದ್ರ ಹೌದಿಲ್ಲ?
ಯಾತರ ಇರ್ತಿದ್ಲು. ಹೌದು.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ ಹೇಳುದದ.
ಹೆಂಗ್ರಿವ? ಹಾ ಹಾ.
ಇದು ಅಲ್ಲದೆ ಹೆಂಗ ಯಾವ ತಮ್ಮ ಯಾರಪ್ಪ ಅಂತ ಕೇಳಿದ್ರ ದ್ರೋಣಾಚಾರ್ಯ.
ಹೆಂಗ? ಯಾರಿವ? ಹಾ.
ಗುರುವಿನ ಬಲ್ಲಿ ಏಕಲವ್ಯ ದ್ರೋಣಾಚಾರ್ಯ ಬೆಲೆಗೆ ಬಿಲಿವಿದ್ಯೆ ಕಲಿಯಕ್ಕೆ ಹೋದ.
ಹೌದು. ಯಾರಿವ?
ಆಗ ದ್ರೋಣಾಚಾರ್ಯ ಗುರು ಶಬ್ದ ಮಾಡ್ತಾನಲ್ಲಿ ಏನಂತ?
ಹಾ ಹಾ. ಏನಂತ?
ನಾ ಬ್ರಾಹ್ಮಣರ ಮಂದಿಯವ್ರಿಗೆ ಎಷ್ಟೇ ಬಿಲಿವಿದ್ಯೆ ಕಲಿಸ್ತೀನಿ, ನಿನಗ ನಾ ಕಲಿಸುದಿಲ್ಲ ಅಂದ.
ಹೌದು ಹೌದು. ಹಾ ಹಾ.
ಯಾಕ ಶಬ್ದ ಜ್ಞಾನ ನೀವು ಶ್ರೇಷ್ಠ ಅಂತೀರಿ, ಆ ಮತ್ತೆ ನೀವು ಕಲಿಸಬೇಕಾಗಿತ್ತು ಅವನಿಗೆ.
ಹೌದು. ಕಲಿಸ್ಬೇಕಾಗಿತ್ತಲ್ಲ.
ಅವಾಗ ಏನಾಯ್ತು?
ಏನಾಯ್ತು?
ಏಕಲವ್ಯ ಸುಮ್ಮನೆ ಇರ್ಲಿಲ್ಲ.
ಹಾ. ಸುಮ್ಮ ಇರುದಿಲ್ಲ ಅವ.
ಏನ್ ಮಾಡಿದ?
ಏನ್ರಿವ?
ಗುರುವಿನ ಮಣ್ಣಿನ ಮೂರ್ತಿಯನ್ನ ಮಾಡಿ ಶಬ್ದವೇದಿ ಬಿಲ್ವಿದ್ಯೆ ಕಲತ.
ಮಾಡಿ. ಹಾ ಹಾ.
ಬಿಲ್ವಿದ್ಯೆ ಹೆಂಗ ಯಾಕಡಿದ ಶಬ್ದ ಬರ್ತದ ನೋಡು, ಆ ಕಡೆ ಬಾನ ಬಿಟ್ಟಪ್ಪ ಅಂತಂದ್ರ ನೇರವಾಗಿ ಅದಕ್ಕೆ ಹೋಗಿ ಗುರಿ ಮುಟ್ಟಬೇಕದು.
ಹೌದು. ಹಾ ಹಾ. ಹೌದು ಹೌದು.
ನೋಡ್ರಿ, ಬಾನ ಬಿಡ್ಬೇಕಾದ್ರ ಬಾನಕ ನಮ್ಮ ಕೈಗೆ ಸ್ಪರ್ಶ ಆಗ್ತದಿಲ್ಲ.
ಹಾ. ಹೇ.
ಬರೀ ನಾವು ಬಾಣದ ಮುಂದೆ ನಿಂತು ಹೋಗುವಂತ ಶಬ್ದ ಮಾಡಿದ್ರೆ ಹೋಗ್ತದದು.
ಅದೇ ಹಂಗ ಹೋಗ್ತದು?
ಅಲ್ಲಿ ಏನ್ ಮಾಡ್ಬೇಕು?
ಕೈಯಾಗ ಹಿಡಿದು ಹೊಡಿಬೇಕು.
ನಾವು ಮೊದಲು ಅದಕ್ಕೆ ಸ್ಪರ್ಶ ಮಾಡ್ಬೇಕು.
ಹೌದ್ ಹೌದು.
ಸ್ಪರ್ಶ ಮಾಡಿದೀವಪ್ಪ ಅಂತಂದ್ರೆ ಏನಾಗ್ತದ? ಅಲ್ಲಿ ಶಬ್ದಕ್ಕೆ ಹೋಗಿ ಬಡಿತಾರ.
ಹಾ. ಹೌದು.
ಹೌದಿಲ್ಲ?
ಹೌದ್ ಹೌದ್.
ಜಗತ್ತದೊಳಗ ಸ್ಪರ್ಶ ಜ್ಞಾನ ಶ್ರೇಷ್ಠ ಐತಿ.
ಹೌದು.
ಇಲ್ಲ ನಮ್ಮ ಮಾತು ಹೇಳೋದ ಇವ್ರು ಏನು ಹೇಳೋದದ?
ಏನ್ ಮಾತ್ರಿವ? ಆಹಾ.
ಜಗತ್ತದೊಳಗ ತಮ್ಮ ಶಬ್ದದಿಂದ ಮೋಸದ ಕರೆ, ಸ್ಪರ್ಶದಿಂದ ಮೋಸಿಲ್ಲ.
ಆಹಾ. ಹೌದ್. ಇಲ್ರಿ.
ಏನು?
ಆಹಾ.
ಶಬ್ದದಿಂದ ಮೋಸ ಅದ.
ಹೌದು.
ಶಬ್ದದಿಂದ ಹೆಂಗ ಮೋಸ ಆಗ್ತದ?
ಹೆಂಗ್ರಿವ?
ಇವತ್ತ ನಾವು ಒಬ್ರ ಮ್ಯಾಲೆ ನಂಬಿಕೆ ಇಟ್ಟೇವಪ್ಪ ಅಂತಂದ್ರ ಅವ ಸುಮ್ಮ ಇರ್ತಾನೇನು?
ಹೌದ್ ಹೌದು. ಸುಮ್ ಇರಂಗಿಲ್ಲ ಅವ, ಇನಾಗ ಹೋಗಿ ಮಾಡ್ದ ನಮಗ.
ಏನಾರ ನಂಬಿಕೆ ಇಟ್ಟ ಮತ್ತ ಮುಂದೆ ಹೇಳಿದೆ ನಿನಗ ಅನುಭವ ಆಗ್ಯದಿಲ್ಲ?
ಪಕ್ಕ ಅನುಭವ ಆಯ್ತು.
ಇರ್ಲಿ, ಒಬ್ರ ಮ್ಯಾಗ ವಿಶ್ವಾಸ ಇಟ್ಟು ಅವ್ರ ಸಂಗಟ ಮಾತಾಡಿದಪ್ಪ ಅಂತಂದ್ರ, ಅವ ಮತ್ತೊಬ್ರ ಮುಂದೆ ಶಬ್ದ ಮಾಡಿದಪ್ಪ ಅಂತಂದ್ರ
ಹಾ. ಹೋಯ್ತ ಕಡೆ ಮುಗಲಿಗೆ
ಇಲ್ಲಿ ಹುಷಿ ಹೋಗ್ತದ ತಮ್ಮ.
ಪೂರಾ.
ಯಾಕಪ್ಪ ಅಂತ ಕೇಳಿದ್ರ ನೀವೇ ಹೇಳಿರಿ ಏನಂತ?
ಯಾಕ್ರಿವ? ಏನತ್ತ?
ನುಡಿದಂತೆ ಯಾರಿಗೆ ನಡೆಯಕ್ಕಾಗಲ್ಲ ಅಂತ ಹೇಳಿ.
ಆಗಂಗಿಲ್ಲ.
ನೀವು ಬಾಯಿಲೆ ಶಬ್ದ ಮಾಡ್ತೀರಿ ಖರೆ, ಆ ಶಬ್ದದ ಪ್ರಕಾರ ನೀವು ನಡೆಯುದಿಲ್ಲ.
ಹೌದಾ? ಹೌದೌದು.
ಅದಿಲ್ಲ? ಜಗತ್ತಿನೊಳಗ ಸ್ಪರ್ಶ ಜ್ಞಾನ ಶ್ರೇಷ್ಠ ಐತೆ ಅಂತಕ್ಕಂಥ ಮಾತನ್ನ ಹೇಳಿ ಅದಕ್ಕ ಇರ್ಲಿ.
ಹೇಳಿ. ಹೌದು.
ಯಾಕಪ್ಪ ಅದಕ್ಕೆ ಅಂದ್ರೆ ಮುಂದೆ ನಮ್ಮ ರೇವಣಸಿದ್ದನವರು ಮುಂದೆ ಅವ್ರ ಕಾರ್ಯಕ್ರಮ ಹೋಗ್ಬೇಕಾಗೈತಿ.
ಹಾ. ಬಾ ದೂರ ಹೋಗ್ಬೇಕು ಅವ್ರು.
ಇಲ್ಲಪ್ಪ ಅಂತಂದ್ರ ಗಾಯಕರದ ತಿಳಿತಿತ್ತವ್ರು.
ಹೌದ್ ಹೌದು, ಬಿಡ್ತಿದ್ರಲ್ಲ ಅವನು.
ಇರ್ಲಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರ ಆ ಮುಂದ ಅವ್ರ ಹಗಲಿ ಕಾರ್ಯಕ್ರಮ ಹೋಗ್ಬೇಕಾಗೈತಿ.
ಹಾ. ಹೌದವ ಹೌದು.
ಹಗಲಿ ಇರ್ಲಿಲ್ಲಪ್ಪ ಅಂತಂದ್ರ ಇನ್ನು ಇಲ್ಲ ಇನ್ನೊಂದು ಸಣ್ಣ ಅವ್ರ ಹಾಡ್ತಿದ್ರು ನನಗ್ ಗೊತ್ತೈತಿ.
ಹೊತ್ತು ಹೊಂಟತನ ಬಿಡ್ತಿದ್ರು ಅವ್ರು. ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ನನ್ನ ತಾಯಂದಿರು ನೀವು ಬಹಳ ಜನ ಗೊತ್ತೀರಿ.
ಹೆಂಗ್ರಿವ?
ಆ ಮಳಿ ಬಂದಾಕ್ರೆ ಒಟ್ರು ಎದ್ದು ಹೋಗ್ಯಾರಿಲ್ಲ ಅಂದ್ರ
ಇನ್ನ ಕುಂದಿರ್ತಿದ್ರು ಮಂದಿ.
ಏನಾನ ಅವ್ರು ಕುಂದಿರ್ತಿರು.
ಹೌದ್ ಹೌದ್.
ಈಗ ಟೈಮ್ ಹೆಂಗಪ್ಪ ಅಂತ ಕೇಳಿದ್ರ
ಆಗ್ಯದ.
5:30 ಆಗೈತಿ.
ಹೌದ್ ಹೌದ್.
ಆ ಚಾಲ ಹಾಡೋದ್ರಾಗ ತಮ್ಮ 5:45 ಆಗ್ತೈತಿ.
ಹೌದ್. ಆತದೇವ.
ಆ ಅಟ್ಟ ಹಾಡೋದ್ರಾಗ ದಯವಿಟ್ಟು ಎಲ್ಲಾರು ಕೂಡಿ ಮಹಾಮಂಗಲ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಒಂದ್ ಚಾಲ ಹಾಡಿ ಮಾಡೋಣ್ರಿ.
ಹೇಳಿ.
ಏ ಇಲ್ಲ, ಬ್ಯಾರೆ ಅವ್ರ ಕಾರ್ಯಕ್ರಮ ಹೋಗ್ಬೇಕು. ಇಲ್ಲ ಅಂದ್ರೆ ನಿಮ್ಗ ಮೊದಲು ನಾನೇ ಬಿಡ್ತಿದ್ದಿಲ್ಲ ಅವ್ರಿಗೆ. ಇಲ್ಲ, ಮನೆ ಹೆಂಗ್ ಮಾಡಿದೆ ಅವ್ರಿಗೆ ಹಂಗೆ ಮಾಡ್ತಿದ್ದೆ ನಾವು.
ಹಾ, ಇವತ್ತು ಅದೇ ಇತ್ತು ಪಾಳೆ, ಏನ್ ಮಾಡುದು?
ಇರ್ಲಿ, ದಯವಿಟ್ಟು ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ.
ಇರ್ಲಿ. ಆಹಾ.
ಯಾಕಪ್ಪ ಅಂತ ಕೇಳಿದ್ರ ಅಲ್ಲಿ ಹೋಗಿ ಅವ್ರು ಶಬ್ದ ಮಾಡ್ಬೇಕು.
ಹೌದ್. ಶಬ್ದ ಮಾಡ್ಬೇಕಲ್ಲಿ ಹೋಗಿ ಅವ್ರ ಮಾಸ್ತರ್ ಅವ್ರು ಹಗಲಿ.
ಇಲ್ಲಪ್ಪ ಅಂತಂದ್ರ ಕಮಿಟಿ ಅವ್ರು ಇವ್ರಿಗೆ ಸ್ಪರ್ಶ ಮಾಡ್ತಾರ. ಅವರು ಸ್ಪರ್ಶ ಆಗೋದು ಬೇಡ, ಆ ಶಬ್ದನ ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಆ ದಯವಿಟ್ಟು ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕ ಗುರು ಹಿರಿಯರಿಗೆ, ಆ ಕಲಬುರಗಿ ಮಗಳಾಗ್ಲಿ ಅಫ್ಜಲ್ಪುರ ಮಗ ಆಗ್ಲಿ, ಇವತ್ತು ಏನೇ ತಪ್ಪು ಮಾತಾಡಿದ್ರು ಏನೇ ತಪ್ಪು ಹಾಡಿದ್ರು ಸಹಿತ ಇದು ಕಲಬುರಗಿ ಮಗಳಲ್ಲ, ಅದು ಅಫ್ಜಲ್ಪುರ ಮಗಲ್ಲ, ಎರಡೂ ಮಕ್ಕಳು ನಿಮ್ಮೂರಿನ ಅದಾವ ಅಂತ ಹೇಳಿ ತಪ್ಪು ಅಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪೆ ಅಂತಕ್ಕಂಥದ್ದು ನಿಮ್ಮ ಉಡಿ ಒಳಗೆ ಹಾಕೋರಿ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಮಾತಾಡೋದು ಬೇಡ.
ಹಾ. ಬ್ಯಾಡ. ಹೇಳಿ. ಹಾ ಹಾ. ಹೌದ್ ಹೌದ್. ಹೌದು. ಹೌದು. ಹಾ ಹಾ. ಹೌದು. ಹೇಳಿ. ಹೌದು.
ಎಡೆ ನೋಡಿ ಚಾಲ ಹಾಡಿ ಅಂತ ಪ್ರಕಾರ ಮಹಾಮಂಗಲ ಮಾಡೋದು.
ಹಾಡಿ. ಓಕೆ.